ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಭಾಗ್ಯ ಮತ್ತೆ ಕುಸುಮ ಇಬ್ರು ಕೂಡ ಸೇರ್ಕೊಂಡಿದ್ದೆ ಪೂಜಾ ಮದುವೆನ ಕಿಶನ್ ಜೊತೆ ಮಾಡಿದ್ರ ಬಗ್ಗೆ ಒಂದು ಮಾಸ್ಟರ್ ಪ್ಲಾನ್ ಅನ್ನೇ ಮಾಡ್ತಿದ್ದಾರೆ. ಆದ್ರೆ ಕಿಶನ್ ಒಳ್ಳೆಯವನ ಕೆಟ್ಟವನ ಅಂತ ತಿಳ್ಕೊಬೇಕಲ್ವಾ, ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ ಒಂದು ಮೆಷಿನ್ ಅನ್ನೇ ಮಾಡ್ಕೊಂಡಿದ್ದಾರೆ. ಈ ಕಡೆ ಕಿಶನ್ ಮೆಷಿನ್ಗೆ ಕೈ ಹಾಕೋದ್ರ ಮುಖಾಂತರ ಕುಸುಮ ಅವರು ತಮ್ಮ ಚಾಕಚಾಕ್ಯತೆಯನ್ನ ತೋರಿಸೋದ್ರ ಮುಖಾಂತರ ಕಿಶನ್ ಹೇಗೆ ಎಂತು ಎಲ್ವನ ಕೂಡ ತಿಳ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ. ಆದ್ರೆ ಈ ಒಂದು ವಿಷಯ ಕುಸುಮ ಮತ್ತೆ ಭಾಗ್ಯ ಬಿಟ್ಟು ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಯಾವಾಗ ಪೂಜಾ ಕಿಶನ್ ಬಗ್ಗೆ ಹೇಳಿದು ನಿಜವಾಗ್ಲೂ ಭಾಗ್ಯಗೆ ಕಿಶನ್ ಗುಣಗಳು ಇಷ್ಟವಾಗ್ತವ. ತನ್ನ ತಂಗಿಯನ್ನ ಕಾಪಾಡ್ಕೊಂಡಂತ ಒಂದು ಹೆಣ್ಮಗಳ ಬಗ್ಗೆ ಒಂದು ಒಳ್ಳೆ ಭಾವನೆಯನ್ನ ಹೇಳ್ತಕ್ಕಂಥ ಆ ಒಬ್ಬ ವ್ಯಕ್ತಿ ಖಂಡಿತವಾಗ್ಲೂ ತನ್ನ ತಂಗಿಗೆ ಒಂದು ಸರಿಯಾದ ಜೋಡಿ ಹಾಗೆ ಆಗ್ತಾನೆ ಅಂತ ಭಾಗ್ಯ ಡಿಸೈಡ್ ಮಾಡ್ಕೊಂಡಿದ್ದ. ಅತ್ತೆ ಹತ್ರ ಹೇಳಿದಾಗ ಅತ್ತೆ ಕೂಡ ಭಾಗ್ಯಗೆ ಸಾಥ್ ಕೊಡ್ತಾರೆ. ಸಾಥ್ ಕೊಡೋದಷ್ಟೇ ಅಲ್ಲ, ಪೂಜಾ ಮದುವೆಗೆ ಅವನು ಒಳ್ಳೆಯವನು ಕೆಟ್ಟವನು ಅಂತ ತಿಳ್ಕೊಬೇಕಲ್ವಾ, ಅದಿಲ್ಲದೆ ಅವನ್ನ ಮದುವೆ ಮಾಡ್ಕೊಟ್ಬಿಡಕ್ಕಾಗತ್ತ ಪೂಜಾಗೆ? ಹಾಗಾಗಿ ಅವನ್ನ ಒಳ್ಳೆಯವನ ಇಲ್ವಾ ಅಂತ ನಾನು ಅದನ್ನ ಕಂಡು ಹಿಡಿತೀನಿ ಅಂತ ಮೆಷಿನ್ಗೆ ಕೈ ಹಾಕೇ ಬಿಡ್ತಾರೆ. ಈ ಕಡೆ ಪೂಜಾನ ಭಾಗ್ಯ ಜೊತೆ ಕ್ಯಾಂಟೀನ್ಗೆ ಕಳಿಸ್ಕೊಡ್ತಾರೆ. ಈ ಕಡೆ ಕುಸುಮ ಅವರು ಕ್ಯಾಂಟೀನ್ಗೆ ಹೋಗೋದಿಲ್ಲ, ಅವರು ಬೇರೆದೇ ಕೆಲಸ ಇದೆ ಅಂತ ಹೇಳಿ ಅವರು ಜಿಮ್ಮಿಗೆ ಹೊರಡ್ತಿದ್ದಾರೆ. ಅದು ಗೊತ್ತಿರೋದು ಭಾಗ್ಯ ಮತ್ತೆ ಕುಸುಮ ಇಬ್ರಿಗೆ ಮಾತ್ರನೇ. ಈ ಕಡೆ ಕ್ಯಾಂಟೀನ್ಗೆ ಹೋಗ್ತಿದ್ದಾಗೆ ಈ ಕಡೆ ಪೂಜಾ ಕೂಡ ಅಕ್ಕಂಗೆ ಸಹಾಯ ಮಾಡ್ತಿದ್ರೆ, ಆ ಕಡೆ ಕುಸುಮ ಅವರು ಜಿಮ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಜಿಮ್ಮನ್ನ ನೋಡ್ತಿದ್ದಾಗೆ ನಮ್ಮ ಪೂಜಾ ಮದ್ವೆ ಮಾಡ್ಬೇಕು ಅನ್ಕೊಂಡಿರೋ ಹುಡುಗ ಇಷ್ಟು ದೊಡ್ಡ ಜಿಮ್ ಇಟ್ಕೊಂಡಿದ್ದಾನ ಅಂತ ಅನ್ಕೋತಾರೆ. ಭಾಗ್ಯ ಕೂಡ ಕಾಲ್ ಮಾಡ್ತಾರೆ, ಅತ್ತೆ ಏನಾಯ್ತು ಏನು ಅಂದಾಗ ನಾನು ಕೆಲಸ ಮುಗಿಸ್ಕೊಂಡೇ ಬರ್ತೀನಿ ಭಾಗ್ಯ, ಈಗ ತಾನೇ ಬಂದಿದ್ದೇನೆ, ಆಲ್ರೆಡಿ ಕಾಲ್ ಮಾಡಿದ್ಯಲ್ಲ, ಅವನ ಪಿನ್ ಟು ಪಿನ್ ಹೇಗೆ ಅಂತ ಅಳೆದು ಸುಲ್ತು ತಗೊಂಡ್ ಬರ್ತೀನಿ ವಿಷಯನ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾರೆ. ಸರಿ ಆಯ್ತು ಅತ್ತೆ ಅಂತ ಹೇಳಿ ಭಾಗ್ಯ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಪೂಜಾಗ ಅನುಮಾನ, ಅತ್ತೆ ಏನಪ್ಪ ಕ್ಯಾಂಟೀನಿಗೆ ಬರ್ಲಿಲ್ಲ, ಅಕ್ಕ ನೋಡಿದ್ರೆ ಏನು ಹೇಳ್ತಿಲ್ವಲ್ಲ, ಏನಿರ್ಬೋದು, ಏನ್ ಮಾಡ್ತಿರ್ಬೋದು ಅತ್ತೆ, ಎಲ್ಲಿ ಹೋಗಿರ್ಬೋದು ಅಂತ. ಆದ್ರೆ ನಿಜವಾಗ್ಲೂ ಭಾಗ್ಯಗೆ ಅತ್ತೆ ಆದ್ರೆ ಪೂಜಾಗೂ ಕೂಡ ಒಂದು ತಾಯಿ ಸ್ಥಾನದಲ್ಲೇ ನಿಂತು ಆಕೆಯನ್ನ ಒಳ್ಳೆ ಮಾಡ್ಬೇಕು ಅಂತ ಹೇಳಿ ತಾನೇ ಅವಳ ಮದ್ವೆಯ ಮುಂದಾಳತ್ವವನ್ನ ವಹಿಸಿ ಕಿಶನ್ನ ಸರಿದಾನ ಒಳ್ಳೆಯವನ ಕೆಟ್ಟವನ ಅಂತ ಹೇಳಿ ಚೆಕ್ ಮಾಡೋದಕ್ಕೆ ಜಿಮ್ಗೆ ಎಂಟ್ರಿ ಕೊಡ್ತಾರೆ. ಅಲ್ಲಿ ಜಿಮ್ಮಲ್ಲಿ ಎಲ್ಲಾ ಹೆಣ್ಮಕ್ಳುಗಳು ಕೂಡ ಎಕ್ಸಸೈಸ್ ಮಾಡ್ತಿರೋದು ನೋಡಿದೆ, ಏನಮ್ಮ ನಿಮ್ ಪಾಡು ಈ ತರ, ಏನಮ್ಮ ಇದೆಲ್ಲ, ಅಲ್ಲೆಲ್ಲ ಚೆನ್ನಾಗಿ ತಿನ್ಸೋದು ಇಲ್ಲಿ ಬಂದು ಕರಗ್ಸೋದು ಏನಿದಲ್ಲ ಅಂತ ಹೇಳಿ ಕುಸುಮ ಹೇಳ್ತಾರೆ. ಅಷ್ಟರಲ್ಲಿ ಕಿಶನ್ ಮ್ಯಾನೇಜರ್ ಅಲ್ಲಿಗೆ ಬರ್ತಾರೆ. ಬರ್ತಿದ್ದಾಗ ಏನ್ ಮೇಡಮ್ ಏನು ಅಂದಾಗ, ಅಯ್ಯೋ ನೀನು ಇಲ್ಲಿ ಏನಮ್ಮ ಅಂತ ಎಲ್ಲ ಕೇಳ್ತಾರೆ. ತದನಂತರ ನಾನು ಇದನ್ನ ಮಾಡಕ್ ಬರ್ಬೇಕು ಎಕ್ಸಸೈಸ್ನ ಅಂತ ಕೈ ಎತ್ತಿ ತೋರಿಸ್ತಾರೆ. ಈ ಕಡೆ ಹೌದಾ ಮೇಡಮ್ ಹಾಗೆ ಹೀಗೆ ಅಂತಾರೆ. ನಾನು ನಿನ್ನ ಬಾಸ್ನ ನೋಡ್ಲೇಬೇಕು, ಅವ್ರನ್ನೇ ಕರಿ, ಅವ್ರಿಲ್ಲ ಅಂದ್ರೆ ನಾನು ಯಾವುದೇ ರೀತಿಲೂ ಕೂಡ ಇಲ್ಲಿ ಅಡ್ಮಿಷನ್ ತಗೊಳ್ಳೋದಿಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ನಂಗೆ ನಿಮ್ಮ ಬಾಸೇ ಬರಬೇಕು ಅಂತ ಹಠ ಮಾಡ್ತಾರೆ. ಫೈನಲಿ ಕಿಶನ್ ಕೂಡ ಅಲ್ಲಿಗೆ ಬರ್ತಾರೆ. ಬರ್ತಿದ್ದಾಗ ಈ ಕಡೆ ಕುಸುಮ ಅವ್ರನ್ನ ಕೇಳ್ಬೇಕಾ, ಹಳೆ ಕಾಲದವರು ಕಿಶನ್ನ ಎಷ್ಟು ಮಟ್ಟಿಗೆ ಅಳೆದು ಸುಲ್ದು ನಿಜವಾಗ್ಲೂ ಕಿಶನ್ ಒಳ್ಳೆಯವನ ಕೆಟ್ಟವನ ಅಂತ ಹೇಳಿ ಒಳ್ಳೆ ಎಣ್ಣೆಗೆ ಹಾಕಿ ಕರಿಯೋ ಥರ ಕರೆದು ಫೈನಲಿ ರಿಸಲ್ಟನ್ನು ತಕ್ಕೊಂಡೇ ಬಿಡ್ತಾರೆ ಕುಸುಮ ಅವರು. ಹಾಗಿದ್ರೆ ಇಲ್ಲಿ ಕುಸುಮ ಅವರು ಕಿಶನ್ನ ಒಳ್ಳೆಯವನಂದ್ರ ಕೆಟ್ಟವ್ರಂದ್ರ ಅವ್ರ ಡಿಸಿಷನ್ ಏನಿರ್ಬೋದು? ಭಾಗ್ಯ ಹತ್ರ ಬಂದಿದ್ದೆ ಥಮ್ಸ್ ಅಪ್ ಇನ್ ಮಾಡ್ತಿದಾರ, ಡೌನ್ ಮಾಡ್ತಿದಾರ, ಅಪ್ ಮಾಡ್ತಿದ್ದಾರೆ, ಏನು ಏನು ಇರ್ಬೋದು ಕುಸುಮ ಅವರ ಒಂದು ಕಿಶನ್ ಬಗೆಗಿನ ಒಪಿನಿಯನ್? ಜೊತೆಗೆ ಇಲ್ಲಿ ಭಾಗ್ಯ ಮತ್ತೆ ಕುಸುಮ ಅವರ ಹೊಸ ಅವತಾರದಲ್ಲಿ ಕಿಶನ್ ಮಿಷನ್ ವರ್ಕೌಟ್ ಆಯ್ತಾ ಇಲ್ವಾ? ಪೂಜಾ ಮದ್ವೆ ಕಿಶನ್ ಜೊತೆ ಆಗತ್ತಾ ಇಲ್ವಾ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.